ಸಾಂಖ್ಯ ಯೋಗ 1 ಅಥ ದ್ವಿತೀಯೋಧ್ಯಾಯ. ಶ್ರೀ ಭಗವದ್ಗೀತಾ. ಶ್ರೀ ಭಗವದ್ಗೀತಾ. ಸಂಜಯ ಉವಾಚ ತಂ ತಥಾ ಕೃಪಯಾ ವಿಷ್ಟ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯ ಮುವಾಚ ಮಧುಸೂದನ. ಸಂಜಯನು ಹೇಳಿದನು, ಓ ಧೃತರಾಷ್ಟ್ರ ಮಹಾರಾಜ, ಈ ರೀತಿ ಕರುಣೆಯಿಂದ ತುಂಬಿ ಕಣ್ಣೀರಿನಿಂದ ತುಂಬಿದ ಕಣ್ಣುಗಳೊಂದಿಗೆ ದುಃಖಿಸುತ್ತಿದ್ದ ಅರ್ಜುನನನ್ನು ನೋಡಿ ಶ್ರೀಕೃಷ್ಣನು ಹೀಗೆ ಹೇಳಿದನು. ಶ್ರೀ ಭಗವಾನ್ ವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯ ಮಕೀರ್ತಿ ಕರಮರ್ಜುನ. ಶ್ರೀ ಭಗವಾನನು ಹೇಳಿದನು, ಓ ಅರ್ಜುನ, ಈ ಆಪತ್ಕರವಾದ ಸ್ವರ್ಗ ಪ್ರತಿಬಂಧಕ ಹಾಗೂ ಅಪಯಶಸ್ಸನ್ನು ತರಬಹುದಾದ ಮೋಹವು ಈ ಸಂಕಷ್ಟ ಸಂದರ್ಭದಲ್ಲಿ ನಿನ್ನಲ್ಲಿ ಎಲ್ಲಿ ಹುಟ್ಟಿಕೊಂಡಿತು? ಕ್ಲೈಬ್ಯಂ ಮಾಸ್ಮಗಮ ಪಾರ್ಥ ನೈತತ್ವಯುತ್ಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಓ ಅರ್ಜುನ, ನೀನು ಕೀರ್ತಿಯನ್ನು ಕಳೆದುಕೊಳ್ಳಬೇಡ, ಇದು ನಿನಗೆ ತಕ್ಕುದಲ್ಲ. ಈ ಹೃದಯದ ದುರ್ಬಲತೆಯನ್ನು ತೊರೆದು ಏಳು ಮತ್ತು ಯುದ್ಧಕ್ಕೆ ಸಿದ್ಧನಾಗು. ಅರ್ಜುನ ಉವಾಚ ಕಥಂ ಭೀಷ್ಮಮಾಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಇಷುಭಿಯ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಅರ್ಜುನನು ಹೇಳಿದನು, ಓ ಕೃಷ್ಣ, ಪೂಜೆಗೆ ಅರ್ಹರಾದ ಭೀಷ್ಮ ಮತ್ತು ದ್ರೋಣರನ್ನು ಬಾಣಗಳಿಂದ ನಾನು ಹೇಗೆ ಹೊಡೆದು ಯುದ್ಧ ಮಾಡಬಲ್ಲೆನು? ಗುರುನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪಿಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರುನಿಹೈವ ಭುಂಜ್ಯೇ ಭೋಗಾನ್ ರುಧಿರ ಪ್ರದಿಗ್ಧಾನ್. ಮಹಾನ್ ವ್ಯಕ್ತಿಗಳಾದ ಗುರುಗಳನ್ನು ಕೊಲ್ಲದೆ ಈ ಲೋಕದಲ್ಲಿ ಭಿಕ್ಷೆಯನ್ನು ಬೇಡಿದರೂ ಉತ್ತಮ. ಅವರನ್ನೇ ಕೊಂದು ಸಂಪತ್ತು ಸಂಪಾದಿಸಿದರೆ ಅದು ಅವರ ರಕ್ತದಿಂದ ಕಲಂಕಿತವಾಗಿರುತ್ತದೆ. ಚೈತದ್ವಿದ್ಮ ಕತರನೋ ಗರಿಯೋ ಯದ್ವಾ ಜಯೇಮಯದಿ ವಾ ನೋ ಜಯೇಯುವ ಯಾನೇವ ಹತ್ವಾ ನ ಜಿಜೀವಿಷಾಮ ಸೈವ ಸ್ಥಿತಾಯ ಪ್ರಮುಖೇ ಧಾರ್ತರಾಷ್ಟ್ರ. ಈ ಯುದ್ಧದಲ್ಲಿ ನಾವು ಗೆಲ್ಲುವೆವೋ ಅಥವಾ ಸೋಲುವೆವೋ ಎಂಬುದನ್ನು ನಾವು ತಿಳಿಯಲಾರದು. ಯಾರು ನಮ್ಮ ಶತ್ರುಗಳಾಗಿದ್ದಾರೆ ಅವರನ್ನು ಕೊಂದು ನಾವು ಬದುಕಲು ಇಚ್ಛಿಸುತ್ತೇವೆ. ಅವರು ನಮ್ಮ ಎದುರು ನಿಂತಿದ್ದಾರೆ. ಕಾರ್ಪಣ್ಯದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮಸಮ್ಮೂಢಚೇತಾ ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಓ ಕೃಷ್ಣ, ಕರ್ತವ್ಯ ಅಜ್ಞಾನದ ಹೊರೆ ನನಗೆ ಬಂದಿರುವುದರಿಂದ ನಾನು ಧರ್ಮದ ಬಗ್ಗೆ ಗೊಂದಲದಲ್ಲಿದ್ದೇನೆ. ಯಾವುದು ಶ್ರೇಯಸ್ಕರ ಎಂಬುದನ್ನು ನನಗೆ ಸ್ಪಷ್ಟವಾಗಿ ಹೇಳು. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನಾನಿನ್ನ ಶರಣಾದವನಾಗಿದ್ದೇನೆ. ದಯವಿಟ್ಟು ನನ್ನನ್ನು ಶಿಕ್ಷಿಸು.
ನ ಹಿ ಪ್ರಪಶ್ಯಾಮಿ ಮಮಾಪನುದ ಯಚ್ಛೋಕಮುಚ್ಛೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃತಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಈ ಭೂಮಿಯಲ್ಲಿ ಶತ್ರುಗಳಿಲ್ಲದ ಧನಧಾನ್ಯವಿರುವ ರಾಜ್ಯವನ್ನು ಅಥವಾ ದೇವತೆಗಳ ಆಧಿಪತ್ಯವನ್ನು ಗಳಿಸಿದರೂ ನನ್ನ ಇಂದ್ರಿಯಗಳನ್ನು ಹೊತ್ತಿಗೊಳಿಸುತ್ತಿರುವ ಈ ಶೋಕವನ್ನು ಹೋಗಲಾಡಿಸುವ ಪರಿಹಾರ ನನಗೆ ಕಾಣುತ್ತಿಲ್ಲ. ಸಂಜಯ ಉವಾಚ ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶ ಪರಂತಪ ನ ಯೋತ್ಸ್ಯ ಇತಿ ಗೋವಿಂದ ಮುಕ್ತ್ವಾ ತೂಷ್ಣೀಂ ಬಭೂವ. ಸಂಜಯನು ಹೇಳಿದನು, ಓ ರಾಜ, ಈ ರೀತಿ ಅರ್ಜುನನು ಶ್ರೀಕೃಷ್ಣನಿಗೆ ಹೇಳಿ.